ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಜಗತ್ತನ್ನು ಕಾಡುತ್ತಿರುವ ಬಹಳ ದೊಡ್ಡ ಬಹುವಿಧದ ಅಸ್ವಸ್ಥತೆ ಅಂದರೆ ಅದು ಬೊಜ್ಜುತನ ಅಂತ ಹೇಳ್ಬಹುದು. ಪ್ರತಿಯೊಬ್ಬರಿಗೂ ಬಹಳ ಅಂದವಾಗಿ ದೈಹಿಕವಾಗಿ ಚೆನ್ನಾಗಿರಬೇಕು ಅಂತ ಅನಿಸುತ್ತೆ. ಅದು ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಸಣ್ಣಗಿರಬೇಕು, ಝೀರೋ ಫಿಗರು, ಒಂಥರ ಬಳುಕುವ ಬಳ್ಳಿ ಥರ ಇರಬೇಕು, ಲತೆ ಥರ ಇರಬೇಕು, ಈ ಥರ ಎಲ್ಲ ನಾವು ಯೋಚನೆ ಮಾಡ್ತೀವಿ. ಬಹಳಷ್ಟು ಚಲನಚಿತ್ರ ನಟಿಯರನ್ನ ನೋಡಿದಾಗ, ರೂಪದರ್ಶಿಯರನ್ನ ನೋಡಿದಾಗ ಅಯ್ಯೋ ನಾವು ಆ ಥರ ಆಗಬೇಕಲ್ಲ ಅಂತ ಅನ್ಕೊಂತೀವಿ. ಆದರೆ ಅದು ಸಾಧ್ಯ ಇಲ್ಲ. ಕಾರಣ ಏನಂತಂದರೆ, ಒಂದು ನಮ್ಮ ಆಹಾರ ಶೈಲಿ ಅಥವಾ ಜೀವನ ಕ್ರಮ, ಆಹಾರ ಪದ್ಧತಿ, ಹವ್ಯಾಸ ಇದನ್ನೆಲ್ಲ ನೋಡಿದ್ರೆ ಎಲ್ಲೋ ಒಂದು ಕಡೆ ನಾವು ಈ ಒಂದು ಪಾಶ್ಚಿಮಾತ್ಯರ ಒಂದು ಅನುಕರಣೆಯಿಂದಾಗಿ ಈ ಒಂದು ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ ಕೂತಲ್ಲೇ ಕೆಲಸ ಮಾಡೋದ್ರಿಂದ ನಮಗರಿವಿಲ್ಲದೆ ಈ ಬೊಜ್ಜುತನ ಅನ್ನೋದು ಎಲ್ಲರನ್ನೂ ಕಾಡ್ತಾ ಇದೆ. ಇದು ಒಂದು ಸಾಮಾನ್ಯದ ಸಮಸ್ಯೆ ಅನ್ಬೋದು. ಅದರಲ್ಲೂ ಮುಖ್ಯವಾಗಿ ನೀವು ಹೆಣ್ಣುಮಕ್ಕಳನ್ನ ಕೇಳಿದಾಗ ಪ್ರತಿಯೊಬ್ಬರು ಹೇಳೋದು ಹಾಗೆ, ವೆಯ್ಟ್ ಮ್ಯಾನೇಜ್ಮೆಂಟು ಭಾಳ ಕಷ್ಟ, ಮಾಡೋಕ್ಕಾಗೋದಿಲ್ಲ ಅಂತ. ಆದರೂ ಮಾಡ್ಬೋದು. ಎಲ್ಲಿ ಅಂತಂದರೆ ನಾವು ಸರಿಯಾದ ಕ್ರಮದಲ್ಲಿ ಒಂದು ದೈಹಿಕ ವ್ಯಾಯಾಮ ಮಾಡೋದು, ಆಹಾರದ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸಿ ಆಹಾರ ಸೇವನೆ ಮಾಡೋದು, ಇಂಥದ್ದೆಲ್ಲ ಮಾಡಿದಾಗ ಚೆನ್ನಾಗಿರ್ತೀವಿ. ಆದರೆ ಈ ಒಂದು ಅಭ್ಯಾಸ ಇದರಲ್ಲಿ ಎಲ್ಲೋ ಒಂದು ಕನ್ಸಿಸ್ಟೆನ್ಸಿ ಇರೋದಿಲ್ಲ. ಬಹಳಷ್ಟು ತಿಂಗಳು ಮಾಡ್ತಾ ಹೋಗ್ಬೋದು, ಎಲ್ಲೋ ಒಂದು ಕಡೆ ಬ್ರೇಕ್ ಆಗುತ್ತೆ. ಎಲ್ಲೋ ಒಂದು ಫಂಕ್ಷನ್ ಅನ್ಬೋದು, ಸಮಾರಂಭ ಅನ್ಬೋದು, ಮನೇಲಿ ಏನೋ ಒಂದು ಹಬ್ಬಗಳಿರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಒಂದು ತುತ್ತು ಅನ್ನ ಜಾಸ್ತಿ ತಿಂದರೂ ಏನಾಗುತ್ತೆ, ವೆಯ್ಟ್ ಗೇನ್ ಆಗ್ತಾ ಬರುತ್ತೆ. ಅದೇ ಆ ವೆಯ್ಟ್ ಕಡಿಮೆ ಮಾಡ್ಕೋಬೇಕು ಅಂದರೆ ನಾವು ವರ್ಷಾನುಕಾಲ ಒದ್ದಾಡಬೇಕು. ಅದೇ ರೀತಿ ಈ ನಾವು ವ್ಯಾಯಾಮ ಅಂದಾಗ, ಈ ಮಳೆಗಾಲ ಬಂದಾಗ ಆ ಒಂದು ವಾಕ್ನ ಸ್ಕಿಪ್ ಮಾಡ್ತೀವಿ, ಯೋಗಾಭ್ಯಾಸಗಳನ್ನು ಏನೋ ಒಂದು ಸಂದರ್ಭದಲ್ಲಿ ಆ ಒಂದು ಅದೇ ಥರ ಬಹಳಷ್ಟು ಮಂದಿಗೆ ಈ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದಕ್ಕೆ ಆಗದೇ ಇದ್ದ ಕಾರಣ ಏನಾಗುತ್ತೆ, ವೆಯ್ಟ್ ಗೇನ್ ಆಗ್ತಾ ಇರುತ್ತೆ. ವೆಯ್ಟ್ ಗೇನ್ ಆದಾಗ ಅದೊಂಥರ ಮಾನಸಿಕ ಖಿನ್ನತೆ, ಅಯ್ಯೋ ದಪ್ಪ ಆಗ್ಬಿಟ್ಟಿದ್ದೀನಿ ಅನ್ನೋದು ಒಂದು ಇರುತ್ತೆ, ಎಲ್ಲೋ ಒಂದು ಕಾನ್ಷಿಯಸ್ಸಲ್ಲಿ ಇರುತ್ತೆ. ಹಾಗಾಗಿ ಏನು ಮಾಡ್ತಾರೆ, ಈ ವ್ಯಾಯಾಮನೂ ಬೇಡ, ಆಹಾರ ಸ್ಕಿಪ್ ಮಾಡಿ ನಾವು ಒಂದು ಡಯಟ್ ಅಂತ ಮಾಡೋದು ಬೇಡ, ಇದರ ಆಲ್ಟರ್ನೇಟ್ ಏನು ಇದೆ ಅಂತ ಬಹಳಷ್ಟು ಜನ ನಾವು ನೋಡ್ತಾ ಬರ್ತೀವಿ. ಸಾಮಾನ್ಯವಾಗಿ ಮನುಷ್ಯ ಅಂದಾಗ ಹಾಗೇನೆ, ಕಷ್ಟ ಅಂದಾಗ ಅದು ಬೇಡ, ಯಾವುದಾದ್ರೂ ಒಂದು ಅಡ್ಡದಾರಿ ಸುಲಭ ದಾರಿ ಇದೆ ಅನ್ನೋದಾದರೆ ಮನಸ್ಸು ಯೋಚನೆ ಮಾಡುತ್ತೆ, ಓ ಈ ಸುಲಭ ದಾರಿಲಿ ಹೋದರೆ ನಾನು ಭಾಳ ಬೇಗ ಅದನ್ನು ನಾವು ಪಡಿಬಹುದು ಅಂತೇಳಿ. ಇದಕ್ಕೋಸ್ಕರ ಬಹಳಷ್ಟು ಮಂದಿ ಬೇಕಾದಷ್ಟು ಮಾತ್ರೆಗಳನ್ನು ತಗೊಂತಾರೆ. ಅದು ಆಯುರ್ವೇದದ ಮಾತ್ರೆ ಆಗಿರ್ಬೋದು, ವೆಯ್ಟ್ ರಿಡಕ್ಷನ್ಗೋಸ್ಕರನೇ ಕೆಲವೊಂದು ಮಾತ್ರೆಗಳನ್ನು ತಗೊಳ್ಳೋದು, ಕೆಲವೊಂದು ಒಂದು ಡ್ರಿಂಕ್ಸ್ ಅಂತ ಅಂದರೆ ಹರ್ಬಲ್ ಡ್ರಿಂಕ್ ಅಂತ ಕೊಡ್ತಾರೆ, ಹರ್ಬಲ್ ಲೈಫ್ ಬೇರೆ ಬೇರೆ ಒಂದು ಬ್ರ್ಯಾಂಡಲ್ಲಿ ಆ ಪೌಡರನ್ನು ಬೆಳಗಿನ ಹೊತ್ತು ಹಾಲಿನಲ್ಲಿ ಹಾಕೊಂಡು ಕುಡಿಯೋದು. ಬ್ರೇಕ್ಫಾಸ್ಟ್ ಮಾಡೋ ಹಾಗಿಲ್ಲ, ಬ್ರೇಕ್ಫಾಸ್ಟ್ ಸ್ಕಿಪ್ ಆಗುತ್ತೆ, ನಮ್ಮ ವೆಯ್ಟ್ ರೆಡ್ಯೂಸ್ ಆಗುತ್ತೆ ಅನ್ನೋದು ಒಂದು ದೊಡ್ಡ ಜಾಹೀರಾತು. ಏಕೆಂದರೆ ನಮಗೆ ಸುಲಭ ಮಾರ್ಗ ಬೇಕು. ಹಾಗಾಗಿ ನಾವೇನು ಮಾಡ್ತೀವಿ, ಓ ಬರೀ ಒಂದು ಪೌಡರ್ನಲ್ವಾ, ಅದನ್ನು ಹಾಲಲ್ಲಿ ಹಾಕೊಂಡು ಕುಡಿಯೋದು ಭಾಳ ಸುಲಭ ಅದು. ಹಾಗಾಗಿ ಯುವ ಜನತೆ ಇದಕ್ಕೆ ಆಕರ್ಷಣೆ ಹೊಂದಿ ಅದನ್ನು ಬಹಳಷ್ಟು ಬೇರೆ ಬೇರೆ ಬ್ರ್ಯಾಂಡ್ಗಳು ಯಾವುದೋ ಇರ್ಬೋದು, ಆದರೆ ಹರ್ಬಲ್ ಅಂತ ಅವ್ರು ಹೇಳ್ತಾರೆ. ಹರ್ಬಲ್ ಅನ್ನೋ ವರ್ಡ್ ಕೇಳಿದ ತಕ್ಷಣ ನಮ್ಗನ್ಸುತ್ತೆ, ಓ ಇದರಿಂದ ನಮಗೇನೂ ತೊಂದರೆ ಇಲ್ಲ ಅಂತೇಳಿ. ಹಾಗಾಗಿ ಅದನ್ನು ಬೇಕಾದಷ್ಟು ಜನ ಬಳಸ್ತಾ ಇದ್ದಾರೆ.
ಅವರಿಗೆ ಇದನ್ನು ಬಳಸಬೇಡಿ, ಇದರಿಂದ ನಾಳಿನ ದಿನದಲ್ಲಿ ನಿಮ್ಮ ಕಿಡ್ನಿ ಲಿವರ್ ಅಪಾಯ ಆಗಿ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಆಗ್ಬೋದು, ಡಯಾಲಿಸಿಸ್ಗೆ ನೀವು ಹೋಗ್ಬೋದು ಅಂತ ಹೇಳಿದ್ರು ಸಹ ಅವರಿಗೆ ಅರ್ಥವಾಗದ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಕಾರಣ ಏನಂದರೆ ಜಾಹೀರಾತು. ಜಾಹೀರಾತಲ್ಲಿ ತುಂಬ ದಪ್ಪ ಇರೋರು ಒಂದು ತಿಂಗಳಿನಲ್ಲೇ ಸಣ್ಣದಾಗಿರುವಂಥ ಒಂದು ಜಾಹೀರಾತನ್ನು ಕೊಡ್ತಾರೆ. ಇದರ ಜೊತೆಗೆ ಇದನ್ನು ಜಾಹೀರಾತು ನೀಡುವಂತಹ, ಅದನ್ನು ಒಂದು ಪಬ್ಲಿಸಿಟಿ ಮಾಡುವಂತಹ ವ್ಯಕ್ತಿಗಳೇನಿದ್ದಾರೆ ಅವರು ಗೊತ್ತಾಗುತ್ತೆ ಅವ್ರಿಗೆ, ಓಹೋ ಇವ್ರಿಗೆ ನಾವು ಈ ಒಂದು ಪ್ರಾಡಕ್ಟ್ನ ಮಾರ್ಬೋದು ಅಂತ. ಅಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅವ್ರನ್ನ ಬಿಡಲ್ಲ. ಅವ್ರು ಎಷ್ಟೇ ಹೇಳಿದ್ರು ಕನ್ವಿನ್ಸ್ ಮಾಡಿ ಕೊನೆಗೆ ಅವ್ರಿಗೆ ಈ ನೀವು 6 ತಿಂಗಳು 1 ವರ್ಷ ಇದನ್ನು ತಗೊಳ್ಳಿ ಸಣ್ಣಗಾಗ್ತೀರಾ ಅಂತ ಹೇಳ್ತಾರೆ. ಕಾರಣ ಏನಂತಂದರೆ ಇದು ಒಂದು ಚೈನ್ ಬಿಸ್ನೆಸ್. ಇದು ಒಬ್ಬರನ್ನ ನೀನು ಕಸ್ಟಮರ್ನ ತಗೊಂಡ್ರೆ ನಿನ್ಗೆ ಎಷ್ಟೋ ಒಂದು ಪರ್ಸೆಂಟೇಜ್ ಅಂತ ಅವ್ರಿಗೆ ಸಿಕ್ಕೋದ್ರಿಂದ ಬಹಳಷ್ಟು ಚೆನ್ನಾಗಿ ನಯವಾಗಿ ನಿಮಗೆ ಕನ್ವಿನ್ಸ್ ಮಾಡಿ ಆ ಒಂದು ಪ್ರಾಡಕ್ಟ್ನ ಕೊಡ್ತಾರೆ, ಅದನ್ನು ಸೇವನೆ ಮಾಡ್ತಾ ಹೋಗ್ತಾರೆ. ಹಾಗಾದರೆ ಇದು ಎಷ್ಟು ಸುರಕ್ಷಿತ ಅಂತ, ಅದು ವೆಯ್ಟ್ ಸ್ವಲ್ಪ ಜನಕ್ಕೆ ಕಮ್ಮಿ ಆಗಬಹುದು, ಆದರೆ ಇದು ಸುರಕ್ಷಿತನ ಅಲ್ಲವಾ? ಇದರಿಂದ ನನ್ನ ದೇಹದ ದೈಹಿಕವಾಗಿ ನನಗೆ ಬೇರೆ ಬೇರೆ ಏನಾದರೂ ತೊಂದರೆ ಆಗುತ್ತಾ ಇಲ್ವಾ ಅಂತ ಯಾರೂ ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಹಾಗಾಗಿ ಅವ್ರಿಗೆ ಬಗ್ಗೆ ಅರಿವು ಇರೋದಿಲ್ಲ, ಅದರ ಬಗ್ಗೆ ಯೋಚನೆಯೂ ಸಹ ಮಾಡೋದಿಲ್ಲ. ಹಾಗಾದರೆ ಈ ಹರ್ಬಲ್ ಪ್ರಾಡಕ್ಟ್ಸ್ಗಳು ಅಂತ ಏನಿರುತ್ತೆ ಅದು ಮುಖ್ಯವಾಗಿ ಬೊಜ್ಜುತನವನ್ನು ಕಮ್ಮಿ ಮಾಡೋಕ್ಕೆ, ತೂಕವನ್ನು ಕಮ್ಮಿ ಮಾಡೋಕ್ಕೆ, ಇದರಿಂದ ಉಂಟಾಗುವ ದುಷ್ಪರಿಣಾಮಗಳು ಏನು ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಈ ಎಲ್ಲ ಒಂದು ಹರ್ಬಲ್ ಪ್ರಾಡಕ್ಟ್ಸ್ ಏನಿದೆ ಅದು ಮುಖ್ಯವಾಗಿ ನಾವು ಒಳಗಡೆ ತಗೊಳ್ಳೋಂಥದ್ದು. ನೀವು ಹೊರಗಡೆ ಏನೇ ಒಂದು ಲೇಪನ ಮಾಡ್ಕೋಬೋದು, ತೊಂದರೆ ಇಲ್ಲ. ಆದರೆ ದೇಹದ ಒಳಗಡೆ ಹೋಗುವಂತಹದ್ದು, ಸೇವನೆ ಮಾಡುವಂತಹ ಯಾವುದೇ ಪ್ರಾಡಕ್ಟ್ ಆಗಿರ್ಬೋದು, FDA ಇಂದ Food and Drug Administration ಅಂತ ನಾವೇನು ಹೇಳ್ತೀವಿ, FDA, ಅದರಿಂದ ಅಪ್ರೂವ್ ಆಗಿಲ್ಲ. ನೀವು ಯಾವುದನ್ನೇ ನೋಡಿ ಅದು ಅಪ್ರೂವಲ್ ಅಲ್ಲ. ಯಾವುದೇ ವೈದ್ಯ ಇದನ್ನು ಅವರ ಒಂದು ಪೇಷಂಟ್ಗಳಿಗೆ ಆಗ್ಬೋದು, ಯಾರಿಗೆ ಆಗ್ಬೋದು, ಅದು ಸಪ್ಲಿಮೆಂಟ್ ಥರ ಇದನ್ನು ಬರ್ಕೊಡೋದಿಲ್ಲ, ಅವರು ಪ್ರಿಸ್ಕ್ರೈಬ್ ಯಾರೂ ಮಾಡೋದಿಲ್ಲ ಇದನ್ನು ನೀವು ಸೇವನೆ ಮಾಡಿ ಅಂತೇಳಿ. ಹಾಗಾಗಿ ಮೊದಲನೇದಾಗಿ FDA ಇಂದ ಅಪ್ರೂವ್ ಇಲ್ಲ, ಯಾವುದೇ ವೈದ್ಯರು ಇದನ್ನು ಪ್ರಿಸ್ಕ್ರೈಬ್ ಮಾಡಿರೋದಿಲ್ಲ. ಅಲ್ಲೇ ನಮಗೆ ಅದರದ್ದು ಒಂದು ಅಥೆಂಟಿಸಿಟಿ ಡೌಟ್ ಬರಲೇಬೇಕು. ಮತ್ತು ಇದರ ಒಳಗಡೆ ಏನಿದೆ, ಆ ಪೌಡರ್ ಇದೆಯಲ್ಲ, ಅದು ಏನು, ಅದು ಹರ್ಬಲ್ಲ, ಅದಕ್ಕೆ ಏನಾದರೂ ಬೇರೆ ಬೇರೆದು ಅಂದರೆ ವೆಯ್ಟ್ ರೆಡ್ಯೂಸ್ ಮಾಡುವಂತಹ ಬೇರೆ ರಾಸಾಯನಿಕಗಳನ್ನು ಹಾಕಿದಾರಾ ಅಂತ ಖಂಡಿತ ಯಾರಿಗೂ ಗೊತ್ತಿಲ್ಲ. ಸಾಮಾನ್ಯವಾಗಿ ಇಂತಹ ಹರ್ಬಲ್ ಪ್ರಾಡಕ್ಟಲ್ಲಿ ಲೆಡ್ ಇರುತ್ತೆ, ಮರ್ಕ್ಯೂರಿ ಇರುತ್ತೆ, ಆರ್ಸೆನಿಕ್, ಇವೆಲ್ಲ ಅತ್ಯಂತ ಅಪಾಯಕಾರಿಯಾದ ಅಂಶಗಳು. ಇದನ್ನ ಸೇರಿಸಿರೋದ್ರಿಂದನೇ ಎಲ್ಲೋ ಒಂದು ಕಡೆ ನಮ್ಮ ದೇಹದಲ್ಲಿ ಈ ಲಿಪೋಜೆನೆಸಿಸ್ ಆಗಿರ್ಬೋದು ಅದು ಕಮ್ಮಿ ಆಗ್ತಾ ಬರುತ್ತೆ. ಆ ಒಂದು ಈ ಅಡಿಪೋಸೈಟ್ಗಳಲ್ಲಿ, ಆ ಅಡಿಪೋಸ್ ಟಿಶ್ಯೂಗಳಲ್ಲಿ ಈ ಒಂದು ಬೊಜ್ಜನ್ನುಂಟು ಮಾಡುವಂತಹ ಜೀವಕೋಶಗಳಿರುತ್ತಲ್ಲ, ಅದು ನಶಿಸಿ ಹೋಗ್ತಾ ಬರುತ್ತೆ. ಈ ಎಲ್ಲ ಒಂದು ಕಾಂಪೊನೆಂಟು ಅದರಲ್ಲಿ ಇರಬೇಕು. ಹಾಗಾದರೆ ಅದರಲ್ಲಿರುವ ಎಲ್ಲ ಇಂಗ್ರೀಡಿಯೆಂಟು ನಮ್ಮ ದೇಹದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ನಮಗೆ ಗೊತ್ತಿಲ್ಲ, ಕನ್ಸಿಸ್ಟೆನ್ಸಿ ಇರೋದಿಲ್ಲ, ಅದರ ಬಗ್ಗೆ ಡೇಟಾನೂ ಸಹ ಇಲ್ಲ. ಇದರ ಹೊರತಾಗಿ ಈ ಎಲ್ಲ ಹರ್ಬಲ್ ಪ್ರಾಡಕ್ಟು ಯಾವುದೇ ಪ್ರಾಣಿಗಳ ಮೇಲೆ ಪ್ರಯೋಗ ಮಾಡಿಲ್ಲ.
ನಂತರ ಪ್ರಾಣಿಗಳ ಮೇಲೆ ಮಾಡಬೇಕು, ವಾಲಂಟಿಯರ್ಸ್ ಮೇಲೆ ಮಾಡಬೇಕು, ನಂತರ ಇದನ್ನು ಅವರು ಜನಸಾಮಾನ್ಯರಿಗೆ ನೀಡಬೇಕು. ಆದರೆ ಇದು ಯಾವ ಪ್ರೋಸೆಸ್ಸು ಸಹ ಅಲ್ಲಿ ಆಗಿರೋದಿಲ್ಲ. ಹಾಗಾಗಿ ಇವುಗಳ ಅಥೆಂಟಿಸಿಟಿ ಬಗ್ಗೆ ನಿಜವಾಗ್ಲೂ ನಾವು ಒಂದು ಗಮನ ಹರಿಸಲೇಬೇಕು. ಇಲ್ಲ ಅಂತಂದರೆ ತಕ್ಷಣದಲ್ಲಿ ಕಂಡುಬರುವಂತಹ ಒಂದು ತೊಂದರೆಗಳು ಅಂತಂದರೆ ತಲೆ ಸುತ್ತಾಗ್ಬೋದು, ವಾಮಿಟ್ ಆಗ್ಬೋದು, ತಲೆನೋವು, ಸ್ವಲ್ಪ ನರ್ವಸ್ನೆಸ್ ಥರನೂ ಕಂಡುಬರುತ್ತೆ. ಅಥವಾ ಆಸ್ತಮಾ, ಕೆಲವರಿಗೆ ಆಸ್ತಮಾ ಜಾಸ್ತಿ ಆಗ್ತಾ ಹೋಗುತ್ತೆ, ಬ್ರೀದಿಂಗ್ ಪ್ರಾಬ್ಲಮ್ ಆಗ್ಬೋದು. ಇದೆಲ್ಲ ಹಾಗೆ ಸುಮ್ಮನೆ ಒಂದು ಗುಣಲಕ್ಷಣಗಳು ಸಿಂಪಲ್ ಆಗಿ. ಆದರೆ ಲಾಂಗ್ ಡ್ಯೂರೇಷನ್ನಲ್ಲಿ ಒಂದು 6 ತಿಂಗಳು, ವರ್ಷ, 2 ವರ್ಷ, 3 ವರ್ಷ, ಕೆಲವೊಬ್ಬ ವ್ಯಕ್ತಿಗಳು ಇದನ್ನು ವರ್ಷಾನುಕಾಲ ಈ ಒಂದು ಹರ್ಬಲ್ ಪ್ರಾಡಕ್ಟ್ನ ಸೇವನೆ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಏನೇನಾಗ್ಬೋದು ಅಂತಂದರೆ, ಮೊದಲನೇದಾಗಿ ಕಾರ್ಡಿಯಾಕ್ ಅರೆಸ್ಟ್ ಆಗ್ಬೋದು. ಏಕೆ ಅಂತಂದರೆ ರಕ್ತನಾಳಗಳು ಬ್ರೇಕ್ ಆಗ್ಬೋದು. ಅದೇ ರೀತಿ ಮೆದುಳಿಗೆ ಪೂರೈಕೆ ಮಾಡುವ ರಕ್ತನಾಳಗಳಲ್ಲಿ ರಕ್ತಸ್ರಾವ ಆಗಿ ಮೆದುಳಿನಲ್ಲಿ ಸ್ಟ್ರೋಕ್ ಅಂತ ನಾವೇನು ಅಂತೀವಿ, ಪಾರ್ಶ್ವವಾಯು ಉಂಟಾಗ್ಬೋದು, ಹೈ ಬ್ಲಡ್ ಪ್ರೆಷರ್ ಉಂಟಾಗುತ್ತೆ. ಇದರ ಹೊರತಾಗಿ ಬೇಕಾದಷ್ಟು ಒಳಗಡೆ ಇಂಟರ್ನಲ್ ಆರ್ಗನ್ಸ್ ಡ್ಯಾಮೇಜ್ ಏನಿದೆ, ನರ್ವಸ್ನೆಸ್ ಆಗ್ಬೋದು, ಡಿಮೆನ್ಷಿಯಾ ಉಂಟಾಗಬಹುದು, ಮುಖ್ಯವಾಗಿ ಡೆತ್ತು ಸಹ ಆಗುತ್ತೆ. ಏಕೆಂದರೆ ಸಡನ್ನಾಗಿ ಕಾರ್ಡಿಯಾಕ್ ಅರೆಸ್ಟ್ ಆಗೋದ್ರಿಂದ ಬೇಕಾದಷ್ಟು ಸೆಲೆಬ್ರಿಟಿಗಳು ಈ ಥರದ ಪ್ರಾಡಕ್ಟ್ಗಳನ್ನು ಬಳಸಿ ಒಂದು ಮರಣವನ್ನು ಅಪ್ಪಿದ್ರೂ ಸಹ ಕಾರಣ ಏನು ಅಂತ ಯಾರಿಗೂ ಅದು ತಿಳಿಸೋಲ್ಲ. ಹಾಗಾಗಿ ಇದು ಎಲ್ಲೋ ಒಂದು ಅಪಾಯ ಅಂತ ಅನಿಸುತ್ತೆ. ಇದರ ಜೊತೆಗೆ ಮುಖ್ಯವಾಗಿ 2 ಅಂಗಾಂಗಗಳು ಇದಕ್ಕೆ ನೇರವಾಗಿ ಟಾರ್ಗೆಟ್ ಆಗುವಂಥದ್ದು, ಒಂದು ಲಿವರ್ ಮತ್ತು ಕಿಡ್ನಿ. ಈ ಒಂದು ಪ್ರಾಡಕ್ಟ್ಗಳನ್ನು ತುಂಬ ಬಳಸೋದ್ರಿಂದ, ತುಂಬ ಅಂದರೆ ಭಾಳ ದೀರ್ಘಕಾಲವಾಗಿ ಬಳಸ್ತಾ ಬರೋದ್ರಿಂದ ಇದರಿಂದಾಗಿ ಲಿವರ್ ಮೇಲೆ ಬಹಳಷ್ಟು ಒಂದು ಲೋಡ್ ಬೀಳುತ್ತೆ. ಏಕೆಂದರೆ ಅದರಲ್ಲಿರುವ ಲೆಡ್ ಆಗ್ಬೋದು, ಮರ್ಕ್ಯುರಿ ಆಗ್ಬೋದು, ಆರ್ಸೆನಿಕ್ ಆಗ್ಬೋದು, ಬೇಕಾದಷ್ಟು ಇನ್ನಿತರ ಒಂದು ಏನು ರಾಸಾಯನಿಕಗಳಿರುತ್ತೆ, ಮೆಟಲ್ಗಳಿರುತ್ತೆ. ಅದನ್ನು ಡಿಟಾಕ್ಸಿಫೈ ಮಾಡುವ ಜವಾಬ್ದಾರಿ ಲಿವರ್ ಮೇಲಿರೋದ್ರಿಂದ ಲಿವರ್ಗೆ ಅತಿಯಾದ ಲೋಡ್ ಉಂಟಾಗುತ್ತೆ. ಹಾಗಾಗಿ ಲಿವರ್ ಸಿರೋಸಿಸ್ ಆಗುತ್ತೆ, ಲಿವರು ಎನ್ಲಾರ್ಜ್ ಆಗ್ಬೋದು, ಕೊನೆಗೆ ಲಿವರ್ ಹೆಪಟೋಸೈಟ್ಗಳೇನಿರುತ್ತೆ ಅದರಲ್ಲಿ ಡ್ಯಾಮೇಜ್ ಆಗಿ ಲಿವರ್ ಫೇಲ್ಯೂರ್ ಆಗುವ ಎಲ್ಲ ಸಾಧ್ಯತೆಗಳು ಇದೆ, ಆಗಿದೆ ಸಹ. ಅದೇ ರೀತಿ ಕಿಡ್ನಿ ಸಹ ಅದನ್ನು ಒಂದು ಎಕ್ಸ್ಕ್ರೇಟರಿ ಇದರಲ್ಲಿ ಅದನ್ನೆಲ್ಲ ಶುದ್ಧೀಕರಿಸಬೇಕಾಗಿರೋದ್ರಿಂದ ಅಲ್ಲೂ ಸಹ ಕಿಡ್ನಿ ಮೇಲೂ ಬಹಳ ನೇರವಾಗಿ ಇದು ಒಂದು ಪರಿಣಾಮ ಬೀರೋದ್ರಿಂದ ಕಿಡ್ನಿ ಡ್ಯಾಮೇಜ್ ಆಗಿ ಅದು ಡಯಾಲಿಸಿಸ್ಗೆ ಬೇಕಾದಷ್ಟು ಜನ, ಬಹಳ ಮಂದಿ ಡಯಾಲಿಸಿಸ್ಗೆ ಹೋಗಿ ಇಂಥ ಪ್ರಾಡಕ್ಟ್ಗಳನ್ನು ಬಳಸಿ ಕಿಡ್ನಿ ಸಂಪೂರ್ಣವಾಗಿ ನಾಶ ಆಗಿ ಡಯಾಲಿಸಿಸ್ನಲ್ಲಿ ಇದ್ದಾರೆ, ಅಥವಾ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ಗೂ ಸಹ ಒಳಗಾಗಿರೋ ಅಂಥ ಜನ ಇದ್ದಾರೆ. ಆದರೆ ಇದರ ಹಿಂದಿನ ಕತೆ, ಬಿಹೈಂಡ್ the scene ಏನಿದೆ ಅದು ನಮಗೆ ಗೊತ್ತಾಗಲ್ಲ. ನಮ್ಮ ಕಣ್ಮುಂದೆ ಕಾಣೋದು ಬರೀ ಬಹಳ ಚೆನ್ನಾಗಿ ಒಂದು ವೆಯ್ಟ್ ಕಮ್ಮಿಯಾಗಿ ತುಂಬ ಚೆನ್ನಾಗಿ ಸುಂದರವಾಗಿ ಕಾಣುತ್ತವಂಥ ಹುಡುಗ ಮತ್ತು ಹುಡುಗಿಯರು. ಹಾಗಾಗಿ ಯಾವುದೇ ಒಂದು ಈ ಥರದ ನಾವು ರಾಸಾಯನಿಕಗಳನ್ನು ದೇಹಕ್ಕೆ ತೆಗೆದುಕೊಳ್ಬೇಕಾದ್ರೆ ಯೋಚನೆ ಮಾಡಬೇಕಾಗುತ್ತೆ. ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ನಮ್ಮ ಯಾವ ಯಾವ ಅಂಗಾಂಗಗಳಿಗೆ ಅದು ಒಂದು ಎಫೆಕ್ಟ್ ಮಾಡುತ್ತೆ. ವೆಯ್ಟ್ ಕಮ್ಮಿ ಆಗ್ಬೋದು ನಿಜ, ಇಲ್ಲ ಅಂತ ಅಲ್ಲ, ಆದರೆ ಅದರ ಹೊರತಾಗಿ ಅದರಿಂದಾಗುವ ದುಷ್ಪರಿಣಾಮಗಳು ಏನು ಅನ್ನೋದು ನಾವು ತಿಳ್ಕೋಬೇಕು. ಇದರ ಜೊತೆಗೆ ಅವರು ಹೆಚ್ಚು ನೀರು ಕುಡೀರಿ ಅಂತ ಹೇಳ್ತಾರೆ. ಬಹಳಷ್ಟು ಮಂದಿ ಇಂಥ ಹರ್ಬಲ್ ಪ್ರಾಡಕ್ಟ್ ಸೇವನೆ ಮಾಡೋರು ನೀರೇ ಕುಡಿಯಲ್ಲ. ನೀರು ಏನಕ್ಕೆ ಕುಡಿಬೇಕು ಅಂದರೆ ಇಂಥ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ, ಈ ಥರದ್ದು ಏನೋ ಒಂದು ರಾಸಾಯನಿಕಗಳು ದೇಹಕ್ಕೆ ಹೋದಾಗ ಅದು ಹೊರಗಡೆ ಹೋಗಬೇಕು. ಅದು ಹೆಚ್ಚು ನಾವು ನೀರನ್ನು ಸೇವಿಸಿದಂಥ ಸಂದರ್ಭದಲ್ಲಿ ಇಂಥ ರಾಸಾಯನಿಕಗಳು ಹೊರಗೆ ಹೋಗುತ್ತೆ ಅಂತ ಗೊತ್ತಿರುತ್ತೆ, ಹೇಳ್ತಾರೆ. ಆದರೆ ಬಹಳಷ್ಟು ಮಂದಿ ಅದನ್ನು ಸರಿಯಾಗಿ ಫಾಲೋ ಮಾಡದೇ ಇರೋದ್ರಿಂದ ಮುಂದಿನ ದಿನದಲ್ಲಿ ಕಿಡ್ನಿ ಮತ್ತು ಲಿವರ್ ಅದಕ್ಕೆ ಡ್ಯಾಮೇಜ್ ಆಗುವ ಅಥವಾ ಸಡನ್ನಾಗಿ ಮರಣ ಹೊಂದಬಹುದಾದ ಕಾರ್ಡಿಯಕ್ ಅರೆಸ್ಟ್ ಆಗಿ ಅಥವಾ ಪಾರ್ಶ್ವವಾಯು ಸ್ಟ್ರೋಕ್ ಆಗಬಹುದಾದಂಥ ಎಲ್ಲ ಸಾಧ್ಯತೆಗಳು ಇರೋದ್ರಿಂದ ಆದಷ್ಟು ಇದು ಒಂದು ಶಾರ್ಟ್ಕಟ್ಟು. ಈ ಶಾರ್ಟ್ಕಟ್ನ ಬಿಟ್ಟು ನಾವು ವೆಯ್ಟ್ ಕಮ್ಮಿ ಮಾಡ್ಕೋಬೇಕಾಯ್ತು, ವೆಯ್ಟ್ ಜಾಸ್ತಿ ಆಗಿದೆ, ನಾವು ಒಂದೇ ಸಮನಾಗಿ ನಮ್ಮ ತೂಕವನ್ನು ನಿಯಂತ್ರಣ ಮಾಡೋಕ್ಕಾಗೋದಿಲ್ಲ. ಕಾರಣ ನಾವು ಸೇವಿಸುವ ಆಹಾರ ಆಗಿರ್ಬೋದು ಅಥವಾ ನಮ್ಮ ಜೀವನ ಶೈಲಿಲಿ ವ್ಯತ್ಯಾಸ ಆಗ್ತಾನೆ ಇರುತ್ತೆ, ಏರುಪೇರು ಆಗುತ್ತೆ. ಆದರೂ ಸಹ ವೆಯ್ಟ್ ಗೇನ್ ಆಗಿದೆ, ವೆಯ್ಟ್ ಕಮ್ಮಿ ಮಾಡ್ಕೋಬೇಕಾ, ನಿಧಾನಗತಿಯಲ್ಲಿ ಪ್ರತಿ ತಿಂಗಳು ಒಂದು 1/4 kgಯಷ್ಟು, ಅಂದರೆ ನಾವು ವೆಯ್ಟು ರೇಸ್ ಆಗೋದು ಬೇಗ ಆಗುತ್ತೆ, ಅದರ ರಿಡಕ್ಷನ್ನ ನಾವು ನಿಧಾನಗತಿಯಲ್ಲಿ ಮಾಡ್ತಾ ಬರಬೇಕು. ಇಲ್ಲಾಂದರೆ ಅದು ಖಂಡಿತವಾಗ್ಲೂ ನಮ್ಮ ದೇಹದಲ್ಲಿರುವ ಹಾರ್ಮೋನ್ ಪ್ರೊಫೈಲ್, ಅದರ ಜೊತೆಗೆ ಎಲ್ಲ ಚಯಾಪಚಯ ಕ್ರಿಯೆ, ಮೆಟಬಾಲಿಕ್ ಏನೇನು ಆ್ಯಕ್ಟಿವಿಟೀಸ್ ಇರುತ್ತೆ ಇದರ ಮೇಲೆ ಖಂಡಿತವಾಗ್ಲೂ ಪರಿಣಾಮ ಬೀರೋದ್ರಿಂದ ಮುಂದಿನ ದಿನದಲ್ಲಿ ಬರೀ ವೆಯ್ಟ್ ಕಮ್ಮಿ ಮಾಡ್ಕೊಳ್ಳೋಕ್ಕೋಸ್ಕರ ನಮಗೆ ಗೊತ್ತಿಲ್ಲದೆ ನಾವು ಹಲವಾರು ಇತರ ದುಷ್ಪರಿಣಾಮ ಕಾಯಿಲೆಗಳಿಗೆ ತುತ್ತಾಗಿ ಅದು ಮಾರಣಾಂತಿಕವಾಗ್ಬೋದು. ಮತ್ತು ಅದನ್ನು ನಿಭಾಯಿಸುವಂಥದ್ದು ಆ ಟ್ರೀಟ್ಮೆಂಟ್ ಕೋರ್ಸ್ ಇದೆಯಲ್ಲ, ಅದು ಬಹಳ ದುಬಾರಿಯಾಗಿರೋದ್ರಿಂದ ಎಲ್ಲೋ ಒಂದು ಕಡೆ ನಾವು ಎಚ್ಚರ ತಪ್ಪಿದರೆ ನಮ್ಮ ಆರೋಗ್ಯ ಹಾಳಾಗುವ ಎಲ್ಲ ಸಾಧ್ಯತೆ ಇರೋದ್ರಿಂದ ಆದಷ್ಟು ಇಂಥ ಹರ್ಬಲ್ ಪ್ರಾಡಕ್ಟ್ಗಳ ಕಡೆ ಗಮನ ಹರಿಸದೆ ಅದೇ ದುಡ್ಡನ್ನು ಪೌಷ್ಟಿಕ ಆಹಾರಗಳಾಗಿರ್ಬೋದು, ಹಣ್ಣು, ತರಕಾರಿ, ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಇರುವಂಥ ಹಣ್ಣುಗಳು, ಇದನ್ನು ಸೇವನೆ ಮಾಡಿ ಎಲ್ಲೋ ಒಂದು ಕಡೆ ನಿಯಮಿತವಾಗಿ ವ್ಯಾಯಾಮ ಮಾಡೋದ್ರಿಂದ ಉತ್ತಮವಾದ ಆರೋಗ್ಯ ಪಡಿಬಹುದು. ಆರೋಗ್ಯ ಅಂದರೆ ಬರೀ ಸಣ್ಣಕ್ಕಿರೋದು ಮಾತ್ರ ಅಲ್ಲ, ದಪ್ಪಕ್ಕಿದ್ರೂ ಸಹ ನಮ್ಮ ದೇಹದಲ್ಲಿ ಎಲ್ಲ ಕ್ರಿಯೆಗಳು ಕರಾರುವಕ್ಕಾಗಿ ಸರಿಯಾಗಿ ನಡೆದ್ರೆ ಅದೇ ಆರೋಗ್ಯ. ಹಾಗಾಗಿ ಇದರ ಬಗ್ಗೆ ಒಂದು ಹೆಚ್ಚಿನ ಗಮನ ಇದ್ದರೆ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬೋದು. ನಮಸ್ಕಾರ.